ನಮಸ್ಕಾರ ಸ್ನೇಹಿತರೆ, ಈ ಸಲದ ಚಿಕ್ಕ ವಿಡಿಯೋದಲ್ಲಿ ಒಂದು ಬಹಳ ಮಹತ್ವದ ಅಂಶವನ್ನು ತಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿದೆ. ನಾನು ಕಳೆದ ವಿಡಿಯೋದಲ್ಲಿ ಸಿ ಎಫ್ ಕಟ್ಟಿಮನಿಯವರ ಒಂದು ಮಕ್ಕಳ ಪದ್ಯ, ಕಾಗೆ ಒಂದು ಹಾರಿ ಬಂದು ಮರದ ಮೇಲೆ ಕುಳಿತುಕೊಂಡು, ಆ ಕವನದ ಬಗ್ಗೆ ಕೆಲವೊಂದಿಷ್ಟು ಹೊಸ ಒಳನೋಟಗಳನ್ನು ಒಳಗೊಂಡಂತಹ ವಿಡಿಯೋವನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದೆ. ಈ ಸಲ ಇದೇ ಎಳೆಯನ್ನು ಹಿಡಿದುಕೊಂಡು ಆಗಿರುವ ಒಂದು ಸಾಹಿತ್ಯಿಕ ವಿಕಾಸ ಅಂತ ಹೇಳ್ಬೋದು, ಬೆಳವಣಿಗೆ ಅಂತ ಹೇಳ್ಬೋದು. ಅದರ ಬಗ್ಗೆ ತಮ್ಮೊಂದಿಗೆ ನಾನು ಕೆಲವು ಮಾತುಗಳನ್ನ ಹಂಚಿಕೊಳ್ಬೇಕಾಗಿದೆ. ಈ ಸಾಹಿತ್ಯಿಕ ವಿಕಾಸ ಒಂದು ರೀತಿಯಲ್ಲಿ ಬಹಳಷ್ಟು ಮಹತ್ವದ್ದು. ಇದರಲ್ಲಿ ಬರೀ ಬೆಳವಣಿಗೆ ಮಾತ್ರ ಅಲ್ಲ, ಒಂದು ರೀತಿಯ ಹೊಸತನ, ಒಂದು ರೀತಿಯ ಬಿಡುಗಡೆ ಮತ್ತು ಹೊಸ ಸವಾಲುಗಳನ್ನು ಹುಟ್ಟುಹಾಕೋದು, ಇದೆಲ್ಲವೂ ಆಗ್ತಿರ್ತದೆ. ಆದ್ದರಿಂದ ಇದೊಂದು ಮಹತ್ವದ್ದು. ಏನು ಆ ಮಹತ್ವದ ಅಂಶ ಅಂದರೆ, ಆ ಕವನದಲ್ಲಿ, ಸಿ ಎಫ್ ಕಟ್ಟಿಮನಿಯವರ ಕವನದಲ್ಲಿ ಮೂಲತಃ ಅದು ಪಂಚತಂತ್ರವನ್ನು ಆಧರಿಸಿದ್ದು. ಅದರಲ್ಲಿ ಕಾಗೆ ನರಿಯ ಒಂದು ತಂತ್ರ ಅಥವಾ ಕುತಂತ್ರಕ್ಕೆ ಬಲಿಯಾಗ್ತದೆ, ತನ್ನ ಆಹಾರವನ್ನು ಕಳೆದುಕೊಳ್ಳುತ್ತೆ. ಆದರೆ ಈ ಅಂಶ ಇಲ್ಲಿ ನಮ್ಮ ಹೊಸಗನ್ನಡ ಮಕ್ಕಳ ಸಾಹಿತ್ಯದಲ್ಲಿ ಒಂದು ಬೇರೆ ರೀತಿಯಲ್ಲಿ ಬೆಳವಣಿಗೆ ಹೊಂದಿದೆ. ಈ ಬೆಳವಣಿಗೆಯನ್ನು ನಾವು ಕಾಣುವುದು ನಮ್ಮ ಸ್ನೇಹಿತರಾದ ಶ್ರೀ ಗುಂಡುರಾವ್ ದೇಸಾಯಿ ಅವರು. ಇವರು ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬಹಳ ಸೃಜನಶೀಲ ಶಿಕ್ಷಕರು ಕೂಡ ಹೌದು ಇವರು. ಇವರ ಒಂದು ಕಥೆ ಅಪ್ಡೇಟೆಡ್ ಕಾಗೆ. ಅಂದರೆ ಆ ಹಿಂದಿನ ಕಥೆಯಲ್ಲಿ ಕಾಗೆ ಮೋಸ ಹೋಯ್ದು ಹೋಗಿದ್ದು ತನ್ನ ಆಹಾರವನ್ನು ಕಳ್ಕೊಂಡಿದ್ದು ನಿಜ. ಆದರೆ ಆ ಕಾಗೆ ಅದರಿಂದ ಪಾಠವನ್ನು ಕಲ್ತಿದೆ, ಅಥವಾ ಆ ಕಾಗೆಯ ಕುಲ ಅಥವಾ ಮುಂದಿನ ತಲೆಮಾರು ಪಾಠವನ್ನು ಕಲಿತಿದೆ.
ತಾನು ತನ್ನ ಪ್ರಶಂಸೆಗೆ ಮಾರು ಹೋಗಿ ತನ್ನ ಆಹಾರವನ್ನು ಕಳೆದುಕೊಳ್ಳಬಾರದು ಎನ್ನುವುದು ಆ ಒಂದು ಪಾಠ. ಜೊತೆಗೆ ಅಲ್ಲಿ ಒಂದು ಮಾನವೀಯ ಅಂಶವನ್ನು ಉಳಿಸ್ಕೊಳ್ಬೇಕು. ಯಾಕಂದರೆ ಕಾಗೆ ಹಂಚಿಕೊಂಡು ತಿನ್ನುವ ಒಂದು ಮನೋಧರ್ಮದ ಪ್ರತೀಕವಾಗಿ ನಾವು ನೋಡ್ತಾ ಇದ್ದೀವಿ. ಕಾಗೆ ಒಂದು ಅಗಳ ಕಂಡರೆ ಅನ್ನುವ ವಚನ ಕೂಡ ನಮಗೆ ಬಹಳ ಸುಪರಿಚಿತ. ಈ ಹಂಚಿಕೊಂಡು ತಿನ್ನುವ ಕಾಗೆ ತನ್ನ ಮುಗ್ಧತೆಯಿಂದ ಮೋಸ ಹೋಗಬಾರದು, ಹೋಗುವುದಿಲ್ಲ ಈಗ. ಆದರೆ ತನ್ನ ಮಾನವೀಯ ಗುಣವನ್ನು ಕೂಡ ಅದು ಬಿಟ್ಟುಕೊಡುವುದಿಲ್ಲ. ಇದು ಬಹಳ ಮಹತ್ವದ ಅಂಶ. ಕಳೆದ ವಿಡಿಯೋವನ್ನು ನೋಡಿ ಅನೇಕ ಜನ ಸ್ನೇಹಿತರು ಅಲ್ಲಿನ ಒಳನೋಟಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಮತ್ತು ಈ ರೀತಿಯ ವಿಡಿಯೋಗಳನ್ನು ಹೆಚ್ಚು ಮಾಡಿ ಎನ್ನುವ ಒಂದು ಪ್ರೋತ್ಸಾಹದಾಯಕ ಮಾತನ್ನು ಕೂಡ ಆಡಿದ್ದರು. ಆ ಒಂದು ಶಕ್ತಿಯ ಆಧಾರದ ಮೇಲೆ ಈಗ ನಾವು ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ. ಶ್ರೀ ಗುಂಡುರಾವ್ ದೇಸಾಯಿ ಅವರ ಅಪ್ಡೇಟೆಡ್ ಕಾಗೆಯ ವಾಚನವನ್ನು ಮೊದಲು ಕೇಳೋಣ. ಈ ವಾಚನವನ್ನು ಮಾಡ್ತಾ ಇರೋರು ಶ್ರೀಮತಿ ಪ್ರೇಮ ಶಿವಾನಂದ್ ಅವರು. ಈಗ ತಾನೇ ವಿವರಿಸಿದ ಹಿನ್ನೆಲೆಯಲ್ಲಿ ಈ ವಾಚನವನ್ನು ತಾವು ಗ್ರಹಿಸಬೇಕಾಗಿ ಕೇಳ್ಕೊಳ್ತೇನೆ. ಆನಂತರ ಮತ್ತೆ ನಮ್ಮ ಈ ಅನ್ವೇಷಣಾತ್ಮಕ ಸಂವಾದವನ್ನು ಮುಂದುವರಿಸೋಣ. ಈಗ ಪ್ರೇಮ ಶಿವಾನಂದ್ ಅವರು ಕಥಾವಾಚನವನ್ನು ಮಾಡಬೇಕು.
ಎರಡು ಕಾಗೆ ಮರದ ಮೇಲೆ ಕುಳಿತಿದ್ವು. ಜೊತೆಯಲ್ಲಿ ಆಹಾರ ಬೇರೆ ಇತ್ತು. ಕುಶಲೋಪರಿ ಮಾತಾಡ್ತಿರ್ಬೇಕಾದ್ರೆ ನರಿ ಎಂಟ್ರಿ ಕೊಡ್ತು. ಬಂತು ನೋಡು ಈ ನರಿ, ಹಿಂದೆ ಒಮ್ಮೆ ಹೊಂಚಾಕಿ ನಮ್ಮ ಹಿರಿಯರನ್ನ ಯಾಮಾರಿಸಿದೆ, ಈಗ ನಾವು ಯಾಮಾರೋದು ಬೇಡ ಎಂದು ಕಾಗೆ ಹೇಳ್ತು. ಹೌದಕ್ಕ, ಸೊಪ್ಪು ಹಾಕೋದು ಬೇಡ ಎಂದಿತು ಮತ್ತೊಂದು ಕಾಗೆ. ಸರಿ, ಅದು ಹೇಳುವ ಡೈಲಾಗ್ ಕೇಳೋಣ, ಮಜಾ ತಗೊಳ್ಳೋಣ, ಏನು ಎತ್ತ ಅಂತ ಮಾತಾಡಿಸಿ ನಮ್ಮ ಆಹಾರನ ಬಾಯಲ್ಲಿಟ್ಕೊಳ್ಳೋಣ, ಆಗಬಹುದಾ ಎಂದವು ಕಾಗೆಗಳು ಹುರುಪಿನಿಂದ. ಏನು ನರಿಯಣ್ಣ, ಮುಂದೆ ಹೋಗೋದು ಬಿಟ್ಟು ಇಲ್ಲೇ ನಿಂತ್ರಲ್ಲ, ಏನಾಯಿತು ಎಂದಿತ್ತು ಒಂದು ಕಾಗೆ. ಕಾಗವ್ವ, ಎಷ್ಟಾದರೂ ನೀವು ನಮ್ಮ ಆಪ್ತರಲ್ವಾ, ನಿಮ್ಮಿಂದಲೇ ನಮಗೆ ಊಟ ಇರೋ ಸ್ಥಳ ಸಿಗೋದು. ಇವತ್ತು ಏನೂ ಇಲ್ವಾ? ನನಗೂ ಏನೂ ಬೇಕಾಗಿಲ್ಲ, ನಿಮ್ಮನ್ನು ನೋಡದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂದಿತ್ತು ನರಿಯಣ್ಣ ಬಹಳ ನಮ್ರವಾಗಿ. ಹೌದಾ, ಆರಾಮಿದ್ದೀಯಾ ನರಿಯಣ್ಣ?
ಹಾ ತಂಗೆವ್ವ, ನುಡಿಯಿತು ನರಿ. ಸರಿ ಆಯ್ತಲ್ಲ ಮಾತಾಡ್ಸಿದ್ದು, ನಿಮಗೂ ಕೆಲಸ ಇರುತ್ತಲ್ಲ ನರಿಯಣ್ಣ, ನೀವಿನ್ನು ಹೋಗ್ಬೋದು ಎಂದವು ಕಾಗೆಗಳು. ಇಲ್ಲಕ್ಕ, ನೀವು ಮಾತಾಡಿ, ನಿಮ್ಮ ಮಾತನ್ನ ಹಾಡನ್ನ ಕೇಳಬೇಕು ಅನ್ನೋ ಆಸೆ ನನಗೆ, ನೀವು ಹಾರೋದನ್ನ ನೋಡಬೇಕು ಅನ್ನೋ ಮಹಾದಾಸೆ. ಇಲ್ಲ ಇಲ್ಲ, ಹಾಡ್ತೀವಿ, ಆಮೇಲೆ ಹಾಡ್ತೀವಿ, ನಮ್ಮ ಗೆಳೆಯರನ್ನೆಲ್ಲ ಕರಿತೀವಿ ಎನ್ನುತ್ತಾ ಕಿರಿಯ ಕಾಗೆ ಕಾವು ಕಾವು ಎಂದು ಕೂಗಿದಾಗ ಎಲ್ಲ ಕಾಗೆಗಳು ಬಂದವು. ಎಲ್ಲರ ಬಾಯಲ್ಲೂ ಆಹಾರ. ನರಿ ಬಾಯಲ್ಲಿ ನೀರು ಬಂತು. ನರಿ ಮನದಲ್ಲೇ ಅಂದುಕೊಂಡಿತ್ತು, ಕ್ಷಣಕಾಲ ಹಾಡೋದನ್ನ ಕೇಳೋಣ, ಆಮೇಲೆ ಚಂದಾಗಿ ಹಾಡ್ತೀರಾ ಅಂತ ಉಬ್ಸೋಣ, ಹಾರಿದ ಕೂಡಲೇ ಕೆಳಗಡೆ ಆಹಾರ ತುಂಡುಗಳು ಬೀಳ್ತವೆ, ಆಗ ಎತ್ಕೊಂಡು ಓಡಿದ್ರಾಯ್ತು ಎಂದು ಮನದಲ್ಲೇ ಲೆಕ್ಕ ಹಾಕಿತು. ನರಿಯಣ್ಣ, ನಮ್ಮ ಕಚೇರಿ ಶುರು ಹಚ್ಕೊಳ್ಳೋಣವಾ ಎಂದು ಕೇಳಿತು ಮರಿಕಾಗಿ. ಅಯ್ಯೋ ಕೇಳೋದಾ, ನಿಮ್ಮ ಮಧುರ ಕಂಠವನ್ನ ಕೇಳಲಿಕ್ಕೆ ಬಂದಿದ್ದು. ಹ್ಮ್ ಹ್ಮ್ ಆರಂಭಿಸಿ ಆರಂಭಿಸಿ ಎಂದಿತು ನರಿ ಉತ್ಸಾಹದಲ್ಲಿ. ನೂರಾರು ಕಾಗೆಗಳು ಕರ್ಕಶ ಧ್ವನಿಯಲ್ಲಿ ಕಾವ್ ಕಾವ್ ಕ್ರಾ ಕ್ರಾ ಅಂತ ಒಂದೇ ಸಮನೆ ಕೂಗೋಕೆ ಆರಂಭಿಸಿದಾಗ ನರಿಗೆ ಯಾಕಾದರೂ ಹಾಡು ಎಂದನು ಎಂದು ತತ್ತರಿಸುವ ಹಾಗೆ ಆಯಿತು. ಮನುಷ್ಯರ ಹಾಗೆ ಕೈ ಇದ್ದಿದ್ರೆ ಕಿವಿ ಮುಚ್ಕೊಳ್ಬೋದಿತ್ತು. ಹಾಡು ಕೇಳಿ ಕೇಳಿ ಕಿವಿಯಿಂದ ರಕ್ತ ಸುರಿಯೋದೊಂದೇ ಬಾಕಿ ಉಳಿದಿದೆ. ಸಾಕಪ್ಪ ಸಾಕು ಈ ಕಾಗೆಗಳ ಸಹವಾಸ ಅಂತ ನರಿ ದೂರ ಹೋಗ್ತಾ ಇದ್ರೆ ಅದ್ರ ಹಿಂದೆ ಬಂದು ಕಾಗೆಗಳು ಕೂಗಾಗ್ತಿದ್ವು. ಕರ್ಕಶ ಧ್ವನಿ ಕೇಳಿ ಸಾಕಾಗಿ ನರಿ ಕೆಳಗೆ ಬೀಳೋ ಅಷ್ಟರಲ್ಲಿ ಕಾಗೆಗಳು ತಮ್ಮ ಜಾಗಕ್ಕೆ ಹೋದ್ವು. ಎಲ್ಲ ಕಾಗೆಗಳ ಕಾಲುಗಳಲ್ಲಿದ್ದ ಸವಿಯಾದ ಊಟದತ್ತ ನರಿಯ ಕಣ್ಣು. ಇದರಿಂದ ನರಿ ತನ್ನಂತಾನು ಸಮಾಧಾನ ಮಾಡಿಕೊಂಡಿತು. ನರಿಯಣ್ಣ, ಹೇಗಿತ್ತು ನಮ್ಮ ಹಾಡು ಎಂದು ಕಿರಿಯ ಕಾಗೆ ಕೇಳಿತು. ಕಣ್ಣರಿಯದಿದ್ರೂ ಕರುಳರಿಯದೆ ಎನ್ನುವಂತೆ ತನ್ನ ಸಂಕಟವನ್ನು ತೋರುಗೊಡದೆ, ವಾಹ್ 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 ವಾಹ್, ಮಾರ್ವಲೆಸ್ ಮಾರ್ವಲೆಸ್, ಹಾಡಿ ಹಾಡಿ ನಿಮ್ಮ ಕಂಠ ಎಷ್ಟು ಸುಧಾರಿಸಿದೆ, ಏನು ಕತೆ, ಹೆಚ್ಚು ಕಮ್ಮಿ ಕೋಗಿಲೆಯ ಧ್ವನಿಯಂತೆಯೇ ಬದಲಾಗಿದೆ ಎಂದಿತು ನರಿ. ತಮ್ಮ ಶತ್ರು ಕೋಗಿಲೆಯ ಇಂಪಾದ ಧ್ವನಿಗೆ ಹೋಲಿಸಿ ಮಾತಾಡಿದ್ದಕ್ಕೆ ಸಹಜವಾಗಿ ಕಾಗೆಗಳಿಗೆ ಖುಷಿಯಾಯಿತು. ಒಂದು ಕ್ಷಣ ಅವು ತಮ್ಮ ಉದ್ದೇಶವನ್ನೇ ಮರೆತವು. ಹೌದಾ ಹೌದಾ ಅಂತ ತಮ್ಮ ತಮ್ಮಲ್ಲೇ ಮಾತಾಡ್ತಿರ್ಬೇಕಾದ್ರೆ, ಹ್ಮ್ ಉಬ್ಬಿ ಮೋಸ ಹೋಗಿ ಮತ್ತೆ ಬೆಪ್ಪಾಗದಿರಿ ಎಂದು ಹಿರಿಯ ಕಾಗೆ ಎಚ್ಚರಿಸಿತು. ವಾಸ್ತವಕ್ಕೆ ಬಂದ ಕಿರಿಯ ಕಾಗೆ, ನರಿಯಣ್ಣ, ನಿನ್ನ ಮಾತು ಕೇಳಿ ಬಹಳನೇ ಸಂತೋಷ ಆಯಿತು, ಮತ್ತೊಮ್ಮೆ ಹಾಡೋಣವೇ ನರಿಯಣ್ಣ ಎಂದಿತು. ಫ್ರೆಂಡ್ಸ್, ಸ್ಟಾರ್ಟ್ ಸಿಂಗಿಂಗ್ ಎಂದು ಕಿರಿಯ ಕಾಗೆ ಅಂತಿರ್ಬೇಕಾದ್ರೆ ನರಿ, ಬೇಡ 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 ಬೇಡ, ನಾಳೆ ನಮ್ಮ ಪರಿವಾರವನ್ನೆಲ್ಲ ಕರ್ಕೊಂಡ್ಬರ್ತೀನಿ, ಆಗ ಹಾಡಿವ್ರಂತೆ, ಈಗ ಸೊಗಸಾಗಿ ಹಾರೋದನ್ನ ತೋರಿಸಿ ಎಂದಿತು. ಎಲ್ಲ ಕಾಗೆಗಳು ಆಹಾರವನ್ನು ಬಾಯಲ್ಲಿ ಹಿಡಿದು ಹಾರಲಾರಂಭಿಸಿದವು. ಈ ಕಾಗೆಗಳು ಜಾಣವಾಗಿವೆ, ಹಾರುವಾಗ ತಿಂಡಿನ ಕೆಳಗೆ ಹಾಕದೆ ಜಾಣತನದಿಂದ ಬಾಯಲ್ಲೇ ಇಟ್ಕೊಂಡಿವೆ. ನೀವು ಜಾಣರಾದರೆ ನಾನು ಇಡೀ ಪ್ರಾಣಿ ಕುಲದಲ್ಲಿಯೇ ಜಾಣ ಎಂದುಕೊಂಡಿತು ನರಿ ಮನದಲ್ಲಿಯೇ. ವಾಹ್ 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 ವಾಹ್, ಪಾರಿವಾಳಗಳ ಹಾಗೆ ಹಾರ್ತೀರಿ, ಬಹುತ್ ಖೂಬ್ ಬಹುತ್ ಖೂಬ್. ಈಗ ಹಾರೋದ್ರ ಜೊತೆಗೆ ಹಾಡಿ ಮತ್ತೆ ಎಂದಾಗ ಹಿರಿಯ ಕಾಗೆ ಸನ್ನೆ ಮಾಡಿತ್ತು. ಎಲ್ಲ ಕಾಗೆಗಳು ಒಮ್ಮೆಲೆ ಗಿಡದಲ್ಲಿ ಕುಳಿತು ಹಾಡಲು ಆರಂಭಿಸಿದವು. ಕಾಗೆಗಳ ಜಾಣತನದಿಂದ ತಾನು ಮೂರ್ಖ ಆಗ್ತಿರೋದು ಒಂದು ಕಡೆ ಆದರೆ ಈ ಹಸಿವೆ ಅನ್ನೋದು ಇನ್ನೊಂದು ಕಡೆ. ಕಾಗವನೋರೇ, ನಾನು ಹೇಳಿದ್ದು ಹಾರುತ್ತಾ ಹಾರುತ್ತಾ ಹಾಡಿ ಅಂತ ಎಂದಿತ್ತು ನರಿ. ಆಗ ಹಿರಿಯ ಕಾಗೆ, ಆಯಿತು, ಎರಡು ನಿಮಿಷ ನಿಲ್ಲಿ, ಹಾಡಿ ಹಾಡಿ ಹಾರಿ ಹಾರಿ ಸಾಕಾಗಿದೆ, ಊಟ ಮುಗಿಸಿ ನೀವು ಹೇಳಿದಾಗೆ ಮಾಡ್ತೀವಿ ಎನ್ನುತ್ತಾ ಬಾಯಲ್ಲಿದ್ದ ತುಂಡನ್ನು ಗಬಗಬನೆ ತಿಂದಿತು. ಉಳಿದ ಕಾಗೆಗಳು ಅನುಸರಿಸಿದವು. ಊಟ ಮುಗಿದಾದ ಮೇಲೆ ಹಿರಿಯ ಕಾಗೆ, ನರಿಯಣ್ಣ ರೆಡಿನಾ ಎಂದು ಕೇಳಿತು. ಈಗಾಗಲೇ ಹಸಿವಿನಿಂದ ತತ್ತರಿಸಿದ್ದ ನರಿ ನಿರಾಶೆಯಿಂದ, ಬೇಡ ಕಾಗಕ್ಕ ಬೇಡ, ನಾನು ಹೋಗ್ತೀನಿ, ಹೊತ್ತಾಯ್ತು ಎಂದಿತು. ನರಿಯ ಮಾತನ್ನು ಕೇಳಿಸಿಕೊಳ್ಳದೆ, ನಿಲ್ಲು ನಿಲ್ಲು ನರಿಯಣ್ಣ, ನಮ್ಮ ಹೊಟ್ಟೆ ತುಂಬಿದೆ, ಸ್ವಲ್ಪ ಹಗುರ ಮಾಡ್ಕೋತೀವಿ ಎಂದವು. ನರಿಯು ಹಸಿವು, ನಿರಾಸೆ, ಸಂಕಟ ಮತ್ತು ಕರ್ಕಶ ಧ್ವನಿ ತಾಳಲಾರದೆ ಬಿದ್ದು ಹೊರಳಾಡುತ್ತಾ, ತಪ್ಪಾಯ್ತು ಸಾಕು, ತಪ್ಪಾಯ್ತು ಸಾಕು, ಬಿಟ್ಬಿಡ್ರಮ್ಮ, ನನ್ನ ಬಿಟ್ಬಿಡ್ರಿ, ಇನ್ನೊಮ್ಮೆ ನಿಮ್ಮ ತಂಟೆಗೆ ಬರೋದಿಲ್ಲ, ನಿಮ್ಮ ತಂಟೆಗೆ ನಾ ಬರೋದೇ ಇಲ್ಲ, ಬಿಟ್ಬಿಡ್ರಮ್ಮ ಎಂದು ಗೋಗರಿಯ ತೊಡಗಿತು. ಆಗ ಹಿರಿಯ ಕಾಗೆ, ನೋಡು ನರಿಯಣ್ಣ, ಹಸಿವೆ ಆದರೆ ನೇರವಾಗಿ ಕೇಳು, ಕೊಡ್ತೀವಿ, ನಮ್ಮದು ಕರೆದು ಹಂಚ್ಕೊಂಡು ತಿನ್ನೋ ಜಾತಿ, ನಿನಗೆ ಕೊಟ್ಟರೆ ನಮಗೇನು ಕಮ್ಮಿ ಆಗೋಲ್ಲ, ಅದು ಬಿಟ್ಟು ನಮಗೆ ಪೂಸಿ ಹೊಡೆದು ಮೋಸ ಮಾಡಿ ಕದ್ದೊಯ್ಯೋದು ಸರಿಯಲ್ಲ. ಗೆಳೆಯರೇ, ಇನ್ನು ಮುಂದೆ ಯಾರೇ ಆಗಲಿ ನಾವು ಊಟ ಮಾಡುವಾಗ ಹಸಿದು ಬಂದರೆ ಅವ್ರಿಗೂ ಕೊಟ್ಟು ತಿನ್ನೋಣ, ಅವರೂ ಬದುಕಲಿ ನಾವು ಬದುಕೋಣ, ಏನಂತೀರಾ ಎಂದು ಕರೆ ಕೊಟ್ಟಿತ್ತು.
ತಮ್ಮಲ್ಲಿ ಉಳಿದಿದ್ದ ಆಹಾರವನ್ನೆಲ್ಲ ಕಾಗೆಗಳು ನರಿಯ ಮುಂದೆ ಸುರಿದು ಹೋದವು. ಕಾಗೆಗಳ ವಿಶಾಲ ಬುದ್ಧಿಗೆ ನರಿ ನಾಚಿ ನೀರಾಯಿತು. ಧನ್ಯವಾದಗಳು.